ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಶಿರಾನಗರಸಭೆ ಸ್ಥಾಯಿಸಮಿತಿಯ ನೂತನ ಅಧ್ಯಕ್ಷರಾಗಿ ಅವಿರೋಧ ಆಯ್ಕೆಯಾದ 10ನೇ ವಾರ್ಡ್ ಸದಸ್ಯ SS Ajay Kumar ಪದಗ್ರಹಣ. ಶಿರಾ ನಗರಸಭೆಯಲ್ಲಿರುವ ಸ್ಥಾಯಿ ಸಮಿತಿ ಅಧ್ಯಕ್ಷರ ಕೊಠಡಿಗೆ ಇಂದು ಗುರುವಾರ ವಿಶೇಷ ಪೂಜೆ ಸಲ್ಲಿಸಿ ತನ್ನೆಲ್ಲ ಹಿತೈಷಿಗಳ, ನಗರಸಭೆ ಸರ್ವ ಸದಸ್ಯರ ಸಮ್ಮುಖದಲ್ಲಿ ಅಧಿಕಾರ ಸ್ವೀಕಾರ ಮಾಡಿದ SS Ajay Kumar. ಪದಗ್ರಹಣ ಬಳಿಕ ಮಾತನಾಡಿದ ಸ್ಥಾಯಿ ಸಮಿತಿ ನೂತನ ಅಧ್ಯಕ್ಷರಾದ SS Ajay Kumar, ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ ತಾಲೂಕಿನ ಶಾಸಕರಾದ ಡಾಕ್ಟರ್ TB Jayachandra ಹಾಗೂ ನಗರಸಭೆ ಅಧ್ಯಕ್ಷರಾದ ಜೀಶಾನ್ ಮೊಹಮ್ಮದ್ ಹಾಗೂ ನಗರಸಭೆ ಸರ್ವ ಸದಸ್ಯರಿಗೂ ನಾನು ಕೃತಜ್ಞತೆ ಸಲ್ಲಿಸುತ್ತೇನೆ. ನಗರದ ಅಭಿವೃದ್ಧಿಗೆ ನಗರಾದ್ಯಂತವಿರುವ ಎಲ್ಲ ಸಾರ್ವಜನಿಕರು ಕಂದಾಯ ಕಟ್ಟುವ ಮೂಲಕ ನಗರದ ಅಭಿವೃದ್ಧಿಗೆ ಕೈಜೋಡಿಸಬೇಕು. ಕಂದಾಯ ಕಟ್ಟುವವರಿಗೆ ನಗರಸಭೆ ವತಿಯಿಂದ ವಿಶೇಷ ರಿಯಾಯಿತಿ ನೀಡುತ್ತಿದ್ದು, ಸಾರ್ವಜನಿಕರು ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಬೇಕು. ಶೀಘ್ರವೇ ನಗರದಲ್ಲಿರುವ ಎಲ್ಲ ಕಮರ್ಷಿಯಲ್ ಹಾಗೂ ಮನೆಗಳಿಗೆ ಭೇಟಿ ಕೊಟ್ಟು ಕಂದಾಯ ಕಟ್ಟಿ ನಗರ ಅಭಿವೃದ್ಧಿಗೆ ಸಹಕರಿಸಬೇಕಾಗಿ ನಗರಸಭೆ ಆಡಳಿತ ವತಿಯಿಂದ ಮನವಿ ಮಾಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಜೀಶಾನ್ ಮೊಹಮ್ಮದ್, ಉಪಾಧ್ಯಕ್ಷರಾದ ಲಕ್ಷ್ಮೀಕಾಂತ್, ಸದಸ್ಯರಾದ ಬುರಾನ್ ಮೊಹಮ್ಮದ್, ಫಯಾಜ್ ಅಹಮದ್, ಕೃಷ್ಣಮೂರ್ತಿ, ಸಾನಿಯಾ ಖಾದರ್, ಮಹಜರ್ ಅಹಮದ್, ನಗರಸಭೆ ಆಯುಕ್ತರಾದ ಕೆ ರುದ್ರೇಶ್, ನಾಮನಿರ್ದೇಶಿತ ಸದಸ್ಯ ಮಹೇಶ್, ಕಾಂಗ್ರೆಸ್ ಯುವ ಮುಖಂಡರಾದ ಮಣಿ, ಕರವೇ ಬಾಬು, ಧರಣೀಶ್ ಕುಮಾರ್ ಸೇರಿದಂತೆ ಹಲವಾರು ಮುಖಂಡರು ಹಾಜರಿದ್ದು ನೂತನ ಸ್ಥಾಯಿ ಸಮಿತಿ ಅಧ್ಯಕ್ಷರಿಗೆ ಸನ್ಮಾನಿಸಿ ಗೌರವಿಸಿದರು.
ಎಲ್ಲರಿಗೂ ನಮಸ್ತೆ. ಇವತ್ತು ಹೊಸದಾಗಿ ನಮ್ಮ ಫ್ರೆಂಡು ಸ್ನೇಹಿತರಾದ ಅಜಯ್ ಕುಮಾರ್ ಅವರು ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಆಗಿದ್ದಾರೆ. ಅವ್ರಿಗೆ ನನ್ನ ಕಡೆಯಿಂದ ಪರ್ಸನಲಿ ಎಲ್ಲ ನಮ್ಮ 31 ಜನ, 36 ಜನ ಸದಸ್ಯರ ಕಡೆಯಿಂದ ಅಭಿನಂದಿಸ್ತೀನಿ. ಆಮೇಲೆ ನಾವೆಲ್ಲರೂ ಸೇರಿ ಊರು ಅಭಿವೃದ್ಧಿ ಮಾಡೋಣ, ನಮ್ಮ ನಗರ ಅಭಿವೃದ್ಧಿ ಮಾಡೋಣ, ಒಳ್ಳೆ ಕೆಲಸ ಮಾಡೋಣ ಅಂತ ಭಾವಿಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ಮೊನ್ನೆ ನಡೆದ ಸಾಮಾನ್ಯ ಸಭೆಯಲ್ಲಿ ಮಾನ್ಯ ಶಾಸಕರಾದ TB Jayachandra ಅವರು ಮತ್ತು ನಮ್ಮ ನಗರಸಭಾ ಅಧ್ಯಕ್ಷರಾದಂಥ ಜೀಶಾನ್ ಮೊಹಮ್ಮದ್ ಅವರು ಮತ್ತೆ ನನ್ನೆಲ್ಲ ಸದಸ್ಯರು ಸೇರಿ ಒಟ್ಟಾಗಿ ಅವಿರುದ್ಧವಾಗಿ ನನ್ನ ಆಯ್ಕೆ ಮಾಡಿದ್ದಾರೆ, ಅವಿರೋಧ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ನಾನು 20ನೇ ತಾರೀಕಿಂದ ಇಲ್ಲಿವರೆಗೂ ನಮ್ಮ ಕೆಲವು ಕಾರಣಗಳಿಂದ ಬರೋಕ್ಕಾಗಿರ್ಲಿಲ್ಲ. ಇವತ್ತು ಬಂದು ಚಾರ್ಜ್ ತಗೊಂಡಿದ್ದೀನಿ. ನಾಳೆಯಿಂದ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಸಾಹೇಬರ ನಿಶ್ಚಯಂತೆ ಈ ಊರಿನ ಅಭಿವೃದ್ಧಿಗೆ ರೆವಿನ್ಯೂ ಮೇನ್ ಆಗಿದೆ. ಹಾಗಾಗಿ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ನಾವು ಎಲ್ಲ ಕೆಲವರು ಈಗ ಕಾರ್ಯ ಹಂಚ್ಕೊಂಡಿದೀವಿ. ಏನಂತಂದ್ರೆ ಈ ಕೆಲವು ಕೆಲಸಗಳನ್ನ ನೀವು ಮಾಡಿ, ಕೆಲಸದ ಒತ್ತಡದಲ್ಲಿ ಎಲ್ಲರೂ ಒಂದೇ ಕಡೆ ಹೋಗೋದಕ್ಕಾಗಲ್ಲ. ಅದಕ್ಕೋಸ್ಕರ ಅಧ್ಯಕ್ಷರ ಸೂಚನೆಯ ಮೇರೆಗೆ ನಾವೆಲ್ಲ ಕೆಲಸ ಮಾಡ್ತೀವಿ. ಇನ್ ಮುಂದೆ ನಾನು ಹೇಳೋದಂದ್ರೆ ಕಮರ್ಷಿಯಲ್ ಬಿಲ್ಡಿಂಗ್ಸ್ ಮತ್ತೆ ಸ್ಕೂಲ್ ಕಾಲೇಜ್ಗಳಲ್ಲಿ ಏನು ನಮ್ಮ ನಗರಸಭೆ ತೆರಿಗೆಯನ್ನ ಕಟ್ಟಿಲ್ಲ, ಅವಕ್ಕೆಲ್ಲ ನೇರವಾಗಿ ಹೋಗಿ ಆ ಜಾಗಗಳನ್ನ ಅಳತೆ ಮಾಡುವಂತ ಕೆಲಸ ಮಾಡಿ ಅವ್ರ ಕಡೆಯಿಂದ ರೆವಿನ್ಯೂ ಕಲೆಕ್ಷನ್ ಮಾಡಿ. ನಮ್ಮೂರಲ್ಲಿ ಏನಾಗಿದೆ ಅಂದ್ರೆ ನಮ್ಗೆ ಗೌರ್ಮೆಂಟ್ ಇಂದ ಬರೋದು ಸ್ವಲ್ಪ ದುಡ್ಡು, ಅದ್ರಲ್ಲಿ ನಮ್ಮ ಸ್ಲಮ್ ಡಿಕ್ಲೇರ್ 19 ಇದಾವೆ. ನಾವು ಆ ಸ್ಲಮ್ಗಳಲ್ಲಿ ನಮಗೆ ರೆವಿನ್ಯೂ ಕಮ್ಮಿ ಬರ್ತಿರೋದ್ರಿಂದ ಕೆಲವು ಕೆಲವು ವಾರ್ಡ್ಗಳಲ್ಲಿ ರೆವಿನ್ಯೂ ಬರ್ತಿರೋದು ಊರ ಅಭಿವೃದ್ಧಿಗೋಸ್ಕರ ನಾವು ರೆವಿನ್ಯೂ ಕಲೆಕ್ಷನ್ ಮಾಡ್ತಾ ಇದೀವಿ. ಯಾರದೇ ಒಬ್ಬರ ಏನು ಇದ್ರ ಮೇಲೆ ಕೋಪಕ್ಕೋಸ್ಕರ ಇನ್ನೊಂದು ಇದಕ್ಕೋಸ್ಕರ ಮಾಡ್ತಾ ಇಲ್ಲ, ಊರ ಅಭಿವೃದ್ಧಿಗೋಸ್ಕರ ರೆವಿನ್ಯೂ ಕಲೆಕ್ಟ್ ಮಾಡ್ತಿರೋದು. ನಾನು ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದು ಏನಂತಂದ್ರೆ, ಮೊನ್ನೆ ನಿನ್ನೆ ಒಂದು ಮೀಟಿಂಗ್ ನಡೀತಾ ಇತ್ತು, ಒಂದು ಫಿಫ್ತ್ ಕಮಿಷನ್ ಇದರಲ್ಲಿ ಕೆಲವರೆಲ್ಲ ಸದಸ್ಯರು ಏನ್ ಮಾಡಿದ್ರು ಅಂತಂದ್ರೆ, ಸರ್ ಕಂದಾಯ ಕಟ್ಟಕ್ ಬಂದಾಗ ಕಂದಾಯಕ್ಕಿಂತ ಕಂದಾಯದ ಬಡ್ಡಿನೇ ಜಾಸ್ತಿ ಇದೆ ಅಂತ ಹೇಳ್ತಾ ಇದ್ರು. ಅದಕ್ಕೆ ಪ್ರತಿ ವರ್ಷ ನೀವು ಕಂದಾಯ ಕಟ್ಟಿದ್ರೆ ಬಡ್ಡಿ ಬರಲ್ಲ. ಅದು ಬಡ್ಡಿ ಏನು ಅಂತಂದ್ರೆ ಪ್ರತಿ ತಿಂಗಳು 2% ಬಡ್ಡಿ ಬೀಳ್ತಾ ಹೋಗಿರುತ್ತೆ. ಹಾಗಾಗಿ ನಿಮ್ಗೆ ಹೊರೆ ಅನ್ನೋದನ್ನು ಕಾಣಿಸುತ್ತೆ. ಅದಕ್ಕೆ ಪ್ರತಿ ವರ್ಷ ಮಾರ್ಚ್ ಅಲ್ಲಿ ನಾವು 5% ರಿಯಾಯಿತಿ ಕೊಟ್ಟು ನಮ್ಮ ನಗರಸಭಾ ಅಧ್ಯಕ್ಷರು ಮತ್ತೆ ಕಮಿಷನರು ನಮ್ಮ ಬಾಡಿ ಎಲ್ಲ ಒಟ್ಟಾಗಿ 5% ರಿಯಾಯಿತಿ ಕೊಟ್ಟು ನಾವು ಕಂದಾಯ ಕಟ್ಟೋದಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಹಾಗಾಗಿ ಪ್ರತಿ ವರ್ಷ ಮಾರ್ಚ್ ಅಲ್ಲಿ ನೀವು ಕಂದಾಯ ಕಟ್ಕೊಂಡು, ಏಪ್ರಿಲ್ ಅಲ್ಲಿ ನೀವು ಕಂದಾಯ ಕಟ್ಕೊಂಡ್ರೆ ನಿಮ್ಗೆ ಯಾವುದೇ ರೀತಿ ಫೈನ್ ಆಗ್ಲಿ ಮತ್ತೆ ಇಂಟ್ರೆಸ್ಟ್ ಆಗ್ಲಿ ದಂಡ ಆಗ್ಲಿ ಬೀಳೋದಿಲ್ಲ. ಅದನ್ನ ಏನಾಗಿದೆ ಅಂದ್ರೆ ನಿಮ್ಗೆ ಏನಾಗಿದೆ, ನಗರಸಭೆಯವರು ಏನೋ ಆಗ್ತಾ ಇದ್ದಾರೆ ಏನೋ ಮಾಡ್ತಾ ಇದ್ದಾರೆ ಅನ್ನೋ ತರ ಬರುತ್ತೆ. ಆದ್ರೆ ಏನಂತಂದ್ರೆ ನೀವು ಕಟ್ಟಿಲ್ಲದ ಕಾರಣ ನಿಮ್ಗೆ ಅದು ಹೊರೆ ಬೀಳ್ತಾ ಇದೆ. ನಮಗೆ ಗೌರ್ಮೆಂಟ್ ಇಂದ ಆರ್ಡರ್ ಇದೆ, ಅದು ನಾವ್ ಯಾರು ಮಾಡಿರೋದಲ್ಲ, ಗೌರ್ಮೆಂಟ್ ಇಂದ ಆರ್ಡರ್ ಇದೆ. ದಯವಿಟ್ಟು ನಾನು ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದೇನಂತಂದ್ರೆ, ನೀವು ಪ್ರತಿ ವರ್ಷದ ಏಪ್ರಿಲ್ ಅಲ್ಲಿ ನಿಮ್ಮ ಕಂದಾಯನ ನಗರಸಭೆಗೆ ಕಟ್ಟಿದ್ರೆ ನಾವು ನಿಮ್ಮ ಮನೆಯ ಬಾಗಿಲಿಗೆ ಬಂದು ನಿಮ್ಮ ಸೇವೆ ಮಾಡೋದಕ್ಕೆ ಅನುಕೂಲ ಮಾಡ್ಕೊಡೋದಕ್ಕಾಗುತ್ತೆ. ದಯವಿಟ್ಟು ನಾನು ಎಲ್ಲರಲ್ಲಿ ಕೈ ಜೋಡಿಸಿ ಕೇಳ್ಕೊಳ್ಳೋದೇನಂತಂದ್ರೆ, ದಯವಿಟ್ಟು ರೆವೆನ್ಯೂ ಕೊಡಿ, ನಾವು ನಿಮ್ಮ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
ನಮಸ್ಕಾರ. ಈ ದಿನ ಮೊನ್ನೆ ನಡೆದಂಥ ಸಾಮಾನ್ಯ ಸಭೆಯಲ್ಲಿ ಖಾಲಿ ಇರ್ತಕ್ಕಂಥ ಸ್ಥಾಯಿ ಸಮಿತಿ ಅಧ್ಯಕ್ಷರ ಹುದ್ದೆಗೆ ಶ್ರೀಯುತ ಅಜಯ್ ಕುಮಾರ್ ಅವರು ನಗರಸಭಾ ಸದಸ್ಯರನ್ನ ಅಧ್ಯಕ್ಷರನ್ನಾಗಿ ಇಡೀ ಬಾಡಿ ತೀರ್ಮಾನ ಮಾಡಿತ್ತು. ಅದರಂತೆ ಇವತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ನಗರಸಭೆಗೆ ಪದಗ್ರಹಣ ಸಮಾರಂಭಕ್ಕೆ ಬಂದಿದ್ದಾರೆ. ಅವರಿಗೆ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಯವರ ಪರವಾಗಿ ತುಂಬ ಹೃದಯದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಇಡೀ ಬಾಡಿ ಎಲ್ಲ ಕೆಲಸಗಳನ್ನ ಮಾಡ್ಲಿಕ್ಕಾಗಲ್ಲ. ಹಂಗಾಗಿ ಮುನ್ಸಿಪಾಲಿಟಿ ಆಕ್ಟ್ ಪ್ರಕಾರ ಸ್ಥಾಯಿ ಸಮಿತಿಯನ್ನ ರಚಿಸ್ಲಿಕ್ಕೆ ಸರ್ಕಾರದ ನಿರ್ದೇಶನ ಇರುತ್ತೆ. ಹಂಗಾಗಿ ಈ ಸ್ಥಾಯಿ ಸಮಿತಿಯಲ್ಲಿ ಇವರ ಜೊತೆಗೆ 4 ಜನ ಮೆಂಬರ್ಗಳು ಇದ್ದಾರೆ. ಅವರು 5 ಜನ ಸುಮಾರು ಅವ್ರಿಗೆ ಒಂದು ಅಧಿಕಾರ ಇರ್ತದೆ, ಬಾಡಿಗೆ ಜಾಸ್ತಿ ಅಧಿಕಾರ ಇರ್ತದೆ, ಅದಕ್ಕಿಂತ ಕಡಿಮೆ ಅಧಿಕಾರ ಇರ್ತದೆ. ಅದನ್ನ ಇವರು ಉಪಯೋಗಿಸ್ಕೊಂಡು ಪಟ್ಟಣದ ಅಭಿವೃದ್ಧಿಯನ್ನ ಮಾಡ್ಲಿಕ್ಕೆ ಕ್ರಮ ಕೈಗೊಳ್ಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಂತೀನಿ. ಅದ್ರ ಜೊತೆಗೆ ಮುಖ್ಯವಾಗಿ ನಮ್ಮ ಇಡೀ ಶಿರಾದಲ್ಲಿ ಎಲ್ಲ ಕಂದಾಯ ನಿವೇಶನಗಳಾಗ್ಲಿ ಕಟ್ಟಡಗಳಾಗ್ಲಿ ಅದನ್ನ ರೀಅಸೆಸ್ ಮಾಡ್ತಕ್ಕಂಥ ಕೆಲಸವನ್ನ ಸ್ಥಾಯಿ ಸಮಿತಿಯಿಂದ ನಾಳೆಯಿಂದಲೇ ಪ್ರಾರಂಭ ಮಾಡಬೇಕು ಅಂತ ಈ ಮೂಲಕ ಅವರಲ್ಲಿ ಕೋರ್ಕೊಳ್ತೀನಿ. ಅವ್ರ ಜೊತೆಗೆ ನಾವು ಅಧಿಕಾರಿ ಮತ್ತು ಕಂದಾಯ ಶಾಖೆ ಎಲ್ಲ ಸಿಬ್ಬಂದಿಗಳು ಅವ್ರ ಜೊತೆಗೆ ಕೈ ಜೋಡಿಸ್ತೀವಿ. ಯಾಕೆಂತಂದ್ರೆ ಪಟ್ಟಣದ ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ನಮಗೆ ಮುಖ್ಯವಾಗಿ ಕಂದಾಯ ಕಲೆಕ್ಷನ್ ಆಗ್ಬೇಕು ಮುಖ್ಯವಾಗಿ. ಯಾಕೆಂತಂದ್ರೆ ಪ್ರತಿಯೊಂದನ್ನು ಸಹಿತ ನಾವು ಸರ್ಕಾರದಿಂದ ಬಂದಿರತಕ್ಕಂಥ ಹಣದಿಂದ ನಾವು ಮಾಡ್ಲಿಕ್ಕಾಗಲ್ಲ. 15 ಫೈನಾನ್ಸ್ ಗ್ರಾಂಟ್ ಕಡಿಮೆ ಬರ್ತಾ ಇದೆ, ಸ್ಟೇಟ್ ಫೈನಾನ್ಸ್ ಗ್ರಾಂಟು ಕಡಿಮೆ ಬರ್ತಾ ಇದೆ. ನಮ್ದು ಸ್ಥಳೀಯ ಸರ್ಕಾರ, ಸ್ವಯಂ ಸರ್ಕಾರ. ಹಂಗಾಗಿ ಸ್ಥಳೀಯ ಸರ್ಕಾರ ಆಗಿರೋದ್ರಿಂದ ನಾವೇನೇ ಜನರೇಟ್ ಮಾಡಬೇಕು ಕಂದಾಯವನ್ನ. ಫಂಡನ್ನು ನಾವು ಜನರೇಟ್ ಮಾಡ್ದಂಗೆ ನಾವೇನೇ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಬೋದು. ಏನೇನು ವಾರ್ಡ್ ವೈಸ್ ಪಟ್ಟಿ ಮಾಡಿಬಿಟ್ಟು ಪ್ರತಿ ವಾರ್ಡನ್ನು ಸಹಿತ ನಾವು ವಿಸಿಟ್ ಮಾಡ್ಬೇಕು ಅಂತಿದೀವಿ. ನೆಕ್ಸ್ಟ್ ಒಂದು ಡೇಟನ್ನು ತಗೊಂಡು ಕೌನ್ಸಿಲರ್ ಹತ್ರ ಆ ವಾರ್ಡಿಗೆ ಸಂಬಂಧಪಟ್ಟಂಗೆ ಆ ದಿನ ಬೆಳಿಗ್ಗೆನೆ ನಾವು ಎಲ್ಲ ಶಾಖೆಯ ಸಿಬ್ಬಂದಿಗಳು ಜೊತೆಗೆ ಅಧ್ಯಕ್ಷರು, ಸ್ಥಾಯಿ ಸಮಿತಿಯ ಅಧ್ಯಕ್ಷರು ಎಲ್ಲರೂ ಒಟ್ಟಿಗೆ ಹೋಗ್ಬಿಟ್ಟು ಅಲ್ಲಿ ಆ ವಾರ್ಡಿಗೆ ಸಂಬಂಧಪಟ್ಟ ಕುಂದುಕೊರತೆಗಳ ಜೊತೆಗೆ ಅಹವಾಲುಗಳನ್ನು ಆಲಿಸಿ ಸ್ಥಳದಲ್ಲೇ ಬಗೆಹರಿಸ್ತಾ ಇದ್ರೆ ಬಗೆಹರಿಸ್ತೀವಿ, ಇಲ್ಲ ಅಂತಂದ್ರೆ ಒಂದ್ ಸ್ವಲ್ಪ ಟೈಮ್ ತಗೊಂಡು ನಂತರ ಕಾರ್ಯಗತಗೊಳಿಸ್ಲಿಕ್ಕೆ ನಾವು ಯೋಜನೆಯನ್ನ ಹಾಕೊಂಡಿದೀವಿ. ಶಾರ್ಟ್ಲಿ ಅದು ಒಂದು ಮೀಟಿಂಗ್ ಮಾಡ್ಕೊಂಡ್ಬಿಟ್ಟು ನಾವು ನಂತರ ಕಾರ್ಯಗತಗೊಳಿಸ್ತೀವಿ. Thank you.
Sira ನಗರಸಭೆಗೆ 2025 ಏನು ಒಂದು ಹೊಸ ವರ್ಷ ಬಂದಿದೆ. ಈ ಹೊಸ ವರ್ಷದಲ್ಲಿ ಚಿರ ಯುವಕ, ಶಿರಾ ನಗರದ ನಗರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ಇವತ್ತು ಅಧಿಕಾರ ವಹಿಸ್ಕೊಂಡಿದ್ದಾರೆ. ಅವ್ರಿಗೆ ಈ ಹೊಸ ವರ್ಷ ಆರೋಗ್ಯ, ಐಶ್ವರ್ಯ, ಅಧಿಕಾರ ಎಲ್ಲಾನು ಕೊಟ್ಟು ವಿಶೇಷವಾಗಿ ಈ ನಗರಸಭೆಯಲ್ಲಿ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಹೆಚ್ಚಿನ ಆದ್ಯತೆ ಕೊಡಬೇಕು. ಏನು ಕೆಲಸ ಕಾರ್ಯಗಳು ಕುಂಠಿತಗೊಂಡಿದ್ರು ಅವನ್ನ ಚುರುಕು ಮಾಡೋಂಥ ಕೆಲಸನ ಸ್ಥಾಯಿ ಸಮಿತಿ ಅಧ್ಯಕ್ಷರು ಮಾಡಬೇಕು ಅಂತ ಹೇಳಿ, ಆಮೇಲೆ ಎಲ್ಲ ಸದಸ್ಯರ ಜೊತೆ ಇಟ್ಕೊಂಡು ಶಿರಾ ನಗರಸಭೆಯ ಇತಿಹಾಸದಲ್ಲಿ ಒಂದು ಬದಲಾವಣೆಯನ್ನ ಮಾಡಬೇಕು ಸ್ಥಾಯಿ ಸಮಿತಿ ಅಧ್ಯಕ್ಷರು ಅಂತ ಹೇಳಿ ಈ ಸಂದರ್ಭದಲ್ಲಿ ಅವ್ರಿಗೆ ಶುಭ ಕೋರ್ತಾ, ಮುಂದಿನ ದಿನಗಳಲ್ಲಿ ಅವರಿಗೆ ಒಳ್ಳೆ ಅಧಿಕಾರ ಸಿಗಲಿ, ಒಳ್ಳೆ ಸ್ಥಾನಮಾನ ಸಿಗಲಿ, ಹೆಚ್ಚಿನದಾಗಿ ದೇವರ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ ಹೇಳಿ ನಾನು ತುಂಬ ಹೃದಯದಿಂದ ಹಾರೈಸ್ತೀನಿ. ಜೈ ಭೀಮ್.
ಬಂಧುಗಳೇ, ಇವತ್ತು ಶಿರಾ ನಗರಸಭೆಗೆ ಇವತ್ತೇನು ನೂತನವಾಗಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ನಮ್ಮ ಅಜಯ್ ಕುಮಾರ್ ಅವರು 10ನೇ ವಾರ್ಡಿನ ಸದಸ್ಯರು ಆಯ್ಕೆಯಾಗಿದ್ದಾರೆ. ಹಾಗಾಗಿ ನಗರಸಭೆಯ ಏನು ಉಜ್ವಲ ಭವಿಷ್ಯಕ್ಕೋಸ್ಕರ ನೂತನವಾಗಿ ಬಾಡಿಯಲ್ಲಿ ನಮ್ಮ ಜೀಶಾನ್ ಮೊಹಮ್ಮದ್ ಅವರು ಅಧ್ಯಕ್ಷ ಆಗಿದ್ದಾರೆ. ಅದೇ ರೀತಿ ಅವರಿಗೆ ರಥಸಾರಥಿಯಾಗಿ ನಮ್ಮ ಲಕ್ಷ್ಮೀಕಾಂತ್ ಅವರು ಉಪಾಧ್ಯಕ್ಷ ಆಗಿದ್ದಾರೆ. ಜೊತೆಗೆ ನಮ್ಮ ಕಮಿಷನರ್ ರುದ್ರೇಶ್ ಸರ್ ಅವರು ಎಲ್ಲ ಇಡೀ ಅಭಿವೃದ್ಧಿಯ ಪಥಕ್ಕೆ ಏನ್ ಬೇಕೋ ಅವರು ಮಾಸ್ಟರ್ ಪ್ಲಾನ್ ರೆಡಿ ಮಾಡಿದ್ದಾರೆ. ಅದಕ್ಕೆ ಸಾಥ್ ಕೊಡ್ಲಿಕ್ಕೋಸ್ಕರ ಇವತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ನಮ್ಮ ಅಜಯ್ ಕುಮಾರ್ ಅವ್ರನ್ನ ಇವತ್ತು ಎಲ್ಲ ಏನು 36 ಜನ ನಗರಸಭಾ ಸದಸ್ಯರು ಮತ್ತೆ ಅವರ ಅಭಿಮಾನಿಗಳು ಎಲ್ಲರೂ ಒಟ್ಟಿಗೆ ಸೇರಿ ಇವತ್ತು ಅವರ ಈ ಪದಗ್ರಹಣ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಸಾಕ್ಷಿಯಾಗಿದ್ದೀವಿ. ಹಾಗಾಗಿ ನಗರಸಭೆ ಇನ್ನಷ್ಟು ಉತ್ತುಂಗಕ್ಕೇರಲಿ, ಅಭಿವೃದ್ಧಿಯ ಒಂದು ದಾಪುಗಾಲಾಗಿ ರಾಷ್ಟ್ರ ಮಟ್ಟದ ಪ್ರಶಸ್ತಿಯನ್ನು ಈ ನಗರಸಭೆ ತಗೊಂಬರ್ಲಿ ಎಂಬ ಒಂದು ಆಶಾಭಾವನೆಯಲ್ಲಿ ನಾನು ಇಚ್ಛೆ ಪಡ್ತೀನಿ. ಹಾಗಾಗಿ ಅಂಥ ಸ್ಥಾನಮಾನಗಳನ್ನ ಇವತ್ತು ಕೊಟ್ಟಿರುವಂಥ ಸ್ಥಾನಮಾನಗಳಿಗೆ ಅಷ್ಟೇ ಗೌರವವನ್ನು ಕೊಟ್ಟು ಒಳ್ಳೆ ಕೆಲಸವನ್ನ ಕಾರ್ಯಗಳನ್ನ ಮಾಡಿ ನಗರಸಭೆಯನ್ನು ಉತ್ತುಂಗಕ್ಕೇರಿಸಲಿ ಅಂತ ಹೇಳಿ ನಾನು ಅವ್ರಿಗೆ ಇಡೀ ಬಾಡಿಗೆ ಮತ್ತು ಅಧ್ಯಕ್ಷರಿಗೆ ಮತ್ತು ಎಲ್ಲ ಅಧಿಕಾರಿ ವರ್ಗದವ್ರಿಗೆ ನಾನು ಶುಭಾಶಯ ಕೋರ್ಲಿಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್, ಜೈ ಭಾರತ್.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.